ಧರ್ಮ ಜಾಗೃತಿ ಎಲ್ಲಿಂದ ಆಗುತ್ತೆ? ಮನೆಯಿಂದಲೇ ಶುರು ಆಗಬೇಕು. ಹಿಂದೂಗಳು ಸಂಘಟಿತರಾಗಬೇಕು. ಸಮಸ್ಯೆ ಏನಾಗಿದೆ ಗೊತ್ತೇ? ಒಬ್ಬ ಹಿಂದುವಿನ ಮುಂದೆ ನಿಂತ್ಕೊಂಡ್ರು ಹೇಳಲಿಕ್ಕಿದ್ದೀವಿ ನಾವು ಕೋಟ್ಯಾಂತರ ಜನ ಹಿಂದೂಗಳ ದೇಶದಲ್ಲಿ. ಆದ್ರೆ ಒಬ್ಬ ಹಿಂದುವಿನ ಮುಂದೆ ನಿಂತು ನೀನ್ ಯಾರಪ್ಪ, ನೀನ್ ಯಾವ ಸಮಾಜಕ್ಕೆ ಸೇರಿದವನು ಅಂತ ಕೇಳಿದ್ರೆ ಹಿಂದುವಿನ ಬಾಯಿನಲ್ಲಿ ತನ್ನ ಧರ್ಮದ ಹೆಸರು ಬರೋಕು ಮುಂಚೆ ಜಾತಿ ಹೆಸರು ಬಂದಿರುತ್ತೆ. ಒಬ್ಬ ಹಿಂದೂ ಹಿಂದೂ ಆಗೋಕ್ ಮುಂಚೆ ಒಬ್ಬ ಹಿಂದೂ ಬ್ರಾಹ್ಮಣ ಆಗ್ತಾರೆ, ಒಬ್ಬ ಹಿಂದೂ ಲಿಂಗಾಯತರಾಗ್ತಾರೆ, ಒಬ್ಬ ಹಿಂದೂ ಕುರುಬ್ರಾಗ್ತಾರೆ, ಒಬ್ಬ ಹಿಂದೂ ಗೌಡ್ರಾಗ್ತಾರೆ, ಒಬ್ಬ ಹಿಂದೂ ಒಕ್ಕಲಿಗ, ಒಬ್ಬ ಹಿಂದೂ ಬಲ್ಜಿಗ, ಒಬ್ಬ ಹಿಂದೂ ನಾಯಕ್, ಒಬ್ಬ ಹಿಂದೂ ಶೆಟ್ಟಿ, ಒಬ್ಬ ಹಿಂದೂ ಪೂಜಾರ್, ಒಬ್ಬ ಹಿಂದೂ ಎಸ್ ಸಿ, ಒಬ್ಬ ಹಿಂದೂ ಎಸ್ ಟಿ, ಒಬ್ಬ ಹಿಂದೂ ಮಾರ್ವಾಡಿ, ಒಬ್ಬ ಹಿಂದೂ ಮರಾಠಿ. ಹಿಂದೂ ಹಿಂದೂ ಆಗೋದ್ ಯಾವಾಗ? ನಾವ್ ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ನಮ್ಮ ಜಾತಿ ಯಾವುದೇ ಇರ್ಲಿ, ಆ ಜಾತಿಗಳ ಮೇಲೆ ನಮ್ಗಿರುವಂತ ಜಾತಿ ಪ್ರೇಮ ಎಷ್ಟೇ ವಿಶಾಲವಾಗಿರ್ಲಿ, ನಮ್ಮ ನಮ್ಮ ಜಾತಿ ನಮ್ಮ ಮನೆಯ ದೇವ್ರ ಕೋಣೆ ಒಳಗ್ ಸೀಮಿತ ಆಗಿರ್ಬೇಕು. ನಮ್ ನಮ್ ರಾಜಕೀಯ ಆಸಕ್ತಿ ಯಾವುದೇ ಇರ್ಲಿ, ಯಾವ ರಾಜಕೀಯ ಪಕ್ಷಕ್ಕೆ ಬೇಕಾದ್ರೂ ಕೆಲಸ ಮಾಡಿ, ಯಾವ ತತ್ವ ಸಿದ್ಧಾಂತವನ್ನು ಬೇಕಾದ್ರೂ ಪಾಲಿಸ್ಲಿ, ನಮ್ಮ ನಮ್ಮ ತತ್ವ ಸಿದ್ಧಾಂತ, ನಮ್ಮ ನಮ್ಮ ರಾಜಕೀಯ ಆಸಕ್ತಿ ನಮ್ಮ ಮನೆ ಬಾಗಿಲಿನ ಒಳಗೆ ಸೀಮಿತ ಆಗಿರ್ಬೇಕು. ಪ್ರತಿಯೊಬ್ಬ ಹಿಂದೂ ತನ್ನ ಮನೆಯ ದೇವ್ರ ಕೋಣೆಯನ್ನ ದಾಟಿ ಮನೆಯ ವಸ್ತು ಬಿಟ್ಟು ಹೊರಗೆ ಬರಬೇಕಾದ್ರೆ ಜಾತಿ, ಉಪಜಾತಿ, ಮತ, ಪಂಥ, ಪಂಗಡ, ಕುಲ, ಗೋತ್ರ, ರಾಜಕೀಯ ಆಸಕ್ತಿ, ತತ್ವ, ಸಿದ್ಧಾಂತ ಎಲ್ಲವನ್ನು ಮರೆತು ಹೆಗಲ ಮೇಲೆ ಒಂದು ಕೇಸರಿ ಶಲ್ಯ, ಹಣೆ ಮೇಲೆ ಕೇಸರಿ ತಿಲಕ ಇಟ್ಟುಕೊಂಡು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆಯಲ್ಲಿ ಮನೆ ಬಿಟ್ಟಾಗ ಮಾತ್ರ ಧರ್ಮ ರಕ್ಷಣೆ ಆಗೋದು. ನಮ್ಮಲ್ಲಿ ಬರ್ಬೇಕಾಗಿರುವಂತ ಜಾಗೃತಿಯ ಭಾವ. ಈ ಧರ್ಮ ರಕ್ಷಣೆ ಮಾಡ್ಬೇಕಂದ್ರೆ ಇನ್ಯಾರದ್ದೋ ವಿರುದ್ಧ ನಿಂತು ಹೋರಾಟ ಮಾಡ್ಕೊಂಡು ಇನ್ಯಾರನ್ನೋ ವಿರೋಧಿಸುವಂತ ಅವಶ್ಯಕತೆ ನಮ್ಮ ಧರ್ಮಕ್ಕಿಲ್ಲ. ಅದನ್ನ ನಮ್ಮ ಹಿರಿಯರು ಕಳಿಸಿಕೊಟ್ಟಿಲ್ಲ. ಆ ಪರಿಸ್ಥಿತಿ ಕೂಡ ನಮಗಿಲ್ಲ. ಧರ್ಮ ರಕ್ಷಣೆಗೆ ಮಾಡ್ಬೇಕಾಗಿರೋ ಕೆಲಸ ನಮ್ಮ ಹಿರಿಯರು ಮಾಡಿದ್ದಾರೆ. ಪ್ರತಿಫಲ ಧರ್ಮ ಉಳ್ಕೊಂಡು ಬಂದಿದೆ. ಈಗ ಉಳಿದಿರುವಂತ ಧರ್ಮ ಉಳಿಸ್ಬೇಕಂದ್ರೆ ಇನ್ಯಾರನ್ನು ವಿರೋಧಿಸುವ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ನಾವು ಜಾಗೃತಿ ಮೂಡಿಸಿದ್ರೆ ಸಾಕು. ಹಿಂದೂಗಳಲ್ಲಿ ಜಾಗೃತಿ. ಇದನ್ನೇ ಬಸವಣ್ಣನವರೇ ಹೇಳಿದ್ದು, ನೆರೆಮನೆಯವರನ್ನ ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ. ಇನ್ಯಾರದ್ದೋ ಮ ಇನ್ಯಾರನ್ನೂ ವಿರೋಧಿಸುವಂತ ಅವಶ್ಯಕತೆ ಇಲ್ಲಪ್ಪ. ಯಾವ ಧರ್ಮದಲ್ಲಿ ಹುಟ್ಟಿದ್ಯಾ ಆ ಧರ್ಮವನ್ನು ನೀನು ಉದ್ಧರಿಸುವಂತ ಕೆಲಸ ಮಾಡು ಸಾಕು. ಇನ್ನೊಬ್ಬರ ವಿಚಾರ ಕೊಟ್ಕೊಂಡು ನಮಗೇನಕ್ಕೆ? ಇದನ್ನೆಲ್ಲ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳೋದು, ಉದ್ಧರೇದಾತ್ಮನಾತ್ಮಾನ ಆತ್ಮಾನಮವ ಸಾಧಯೇತ್ ಆತ್ಮೈವ ಆತ್ಮನೋ ಬಂಧುರ್ ಆತ್ಮೈವ ರಿಪುರಾತ್ಮನಃ. ನಿನಗೆ ನೀನೇ ಶತ್ರು ಆಗೋದು. ಈ ಧರ್ಮಕ್ಕೆ ಯಾರಿಂದ ಸಮಸ್ಯೆ ಬರುತ್ತೆ? ಇನ್ಯಾರಿಂದಲೂ ಬರೋದಿಲ್ಲ. ಸ್ವತಂತ್ರದ ಇತಿಹಾಸಕ್ಕೆ ಹೊಸ ಹಾದಿಯನ್ನ ತೋರಿಸಿಕೊಟ್ಟಂತ ಸ್ವತಂತ್ರ ವೀರ ವಿನಾಯಕ ದಾಮೋದರ ವೀರ ಸಾವರ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ. ವೀರ್ ಸಾವರ್ಕರ್ ಅವರು ಹೇಳ್ತಾರೆ, I do not fear a Muslim, neither do I fear a Christian, but I fear those Hindus who are against Hindutva ಅಂತ ಸಾವರ್ಕರ್ ಹೇಳಿದ್ರು. ಅರ್ಥಾತ್ ಸಾವರ್ಕರ್ ಅವರು ಬರೀತಾರೆ, ನನ್ಗೆ ಮುಸಲ್ಮಾನರಂದ್ರೆ ಭಯ ಇಲ್ಲ, ನನ್ಗೆ ಕ್ರಿಶ್ಚಿಯನ್ರಂದ್ರೆ ಭಯ ಇಲ್ಲ, ಆದ್ರೆ ಹಿಂದೂ ಧರ್ಮದಲ್ಲೇ ಹುಟ್ಟಿ ಹಿಂದೂ ಧರ್ಮವನ್ನ ವಿರೋಧಿಸ್ತಾರಲ್ಲ ಅಂತ ಸೋಕಾಲ್ಡ್ ಹಿಂದೂಗಳು ನೋಡಿದ್ರೆ ಭಯ ಆಗತ್ತೆ ನನಗೆ ಅಂತ ಸಾವರ್ಕರ್ ಅವರು ಯಾವ್ದೋ ಕಾಲದಲ್ಲಿ ಕೊಟ್ಟ ತತ್ವ.
ಅರ್ಥಾತ್ ಈ ಧರ್ಮಕ್ಕೆ ಸಮಸ್ಯೆ ಬಂದ್ರೆ ಈ ಧರ್ಮದಲ್ಲೇ ಹುಟ್ಟಿ ಧರ್ಮವನ್ನ ವಿರೋಧಿಸೋರಿಂದ ಬರುತ್ತೆ ಹೊರತಾಗಿ ಇನ್ಯಾರಿಂದಲೂ ಈ ಧರ್ಮಕ್ಕೆ ಸಮಸ್ಯೆ ಇಲ್ಲ. ಈ ಧರ್ಮ ನಾಶ ಮಾಡ್ಲಿಕ್ಕೆ ಯಾರಿಂದ ಸಾಧ್ಯವೂ ಇಲ್ಲ. ಇದು ನಿತ್ಯ ನಿರಂತರ ಗಂಗೆಯಂತೆ ಸನಾತನ ಧರ್ಮ ಹರಿತಾ ಹೋಗುತ್ತೆ. ನಮಗೆ ಗೊತ್ತೋ ಗೊತ್ತಿಲ್ಲದೆ ಪೀಳಿಗೆಯಿಂದ ಪೀಳಿಗೆಗೆ, ತಲೆಮಾರಿನಿಂದ ತಲೆಮಾರಿಗೆ, ಜನಾಂಗದಿಂದ ಜನಾಂಗಕ್ಕೆ, ಒಂದರ ನಂತರ ಒಂದಂತೆ ಶತಮಾನಗಳಿಂದ ಋಷಿ ಮುನಿಗಳ ಮಡಿಲಲ್ಲಿ ಸುರಕ್ಷಿತಗೊಂಡು ಈ ಸನಾತನ ಧರ್ಮ ಅಗ್ನಿಯಷ್ಟು ಪವಿತ್ರವಾಗಿ ಜೀವಂತ ಉಳ್ಕೊಂಡು ಬಂದಿದೆ. ಈಗ ಉಳಿದಿರುವಂತ ಈ ಧರ್ಮವನ್ನು ಯಾರಿಂದಲೂ ನಾಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಧರ್ಮಕ್ಕೆ ಸಮಸ್ಯೆ ಬಂದ್ರೆ ನಮ್ಮ ಧರ್ಮದಲ್ಲೇ ಹುಟ್ಟಿ ಧರ್ಮವನ್ನು ವಿರೋಧಿಸೋರಿಂದ ಬರುತ್ತೆ. ಆದ್ರಿಂದ ಧರ್ಮ ರಕ್ಷಣೆ ಮಾಡಬೇಕಂದ್ರೆ ಮೊದಲನೇ ಮಾರ್ಗ ಹಿಂದೂಗಳನ್ನು ಜಾಗೃತಗೊಳಿಸಿ, ಹಿಂದೂಗಳನ್ನ ಹಿಂದುವನ್ನಾಗಿಸಿ. ಇವತ್ ನಾವು ತೊಡಬೇಕಾಗಿರುವಂತ ಸಂಕಲ್ಪ ಹಿಂದೂಗಳಲ್ಲಿ ಹಿಂದೂ ಧರ್ಮದ ಜಾಗೃತಿ. ಜಾಗೃತಿ ಎಷ್ಟರ ಮಟ್ಟಿಗೆ ಬರಬೇಕು? ಸಂಘಟಿತ ಭಾವ. ಸಂಘಟಿತ ಭಾವ ಏನಕ್ಕೆ ಬೇಕಂದ್ರೆ ಕಾರಣ ಇಷ್ಟೇ. ಸ್ವತಃ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆ ನಾಲ್ಕನೇ ಅಧ್ಯಾಯದ ಏಳನೇ ಶ್ಲೋಕದಲ್ಲಿ ಕರೆಯನ್ನ ಕೊಟ್ರು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯಾವಾಗ ಯಾವಾಗೆಲ್ಲ ದೇಶ ಮತ್ತು ಧರ್ಮ ನಾಶದ ಅಂಚಿಗೆ ಬಂದು ತಲುಪಿ ನಿಲ್ಲುತ್ತೋ ಆಗೆಲ್ಲ ದೇಶ ಮತ್ತು ಧರ್ಮ ರಕ್ಷಣೆಗೋಸ್ಕರ ನಾನು ಮತ್ತೆ ಮತ್ತೆ ಅವತರಿಸಿ ಬರ್ತೀನಿ ಅಂತ ಶ್ರೀಕೃಷ್ಣ ಪರಮಾತ್ಮ ಕರೆಯನ್ನು ಕೊಟ್ಟರು. ಆ ಕರೆಯ ಮುಂದಿನ ಸಾಲಿನಲ್ಲಿ ಕೃಷ್ಣ ಹೇಳ್ತಾರೆ, ಯುಗ ಯುಗಕ್ಕೂ ಧರ್ಮ ರಕ್ಷಣೆಗೆ ನಾನು ಅವತರಿಸ್ತೀನಿ. ಕಲಿಯುಗದಲ್ಲಿ ಯಾವ ಅವತಾರ? ಕಲಿಯುಗದ ಅಂತ್ಯದಲ್ಲಿ ಕಲಿಕೆ ಅವತಾರ. ಆದ್ರೆ ಕಲಿಯುಗ ನಡೀತಾ ಇರಬೇಕಾದ್ರೆ ಕಲಿಯುಗದಲ್ಲಿ ಧರ್ಮ ದೇಶ ರಕ್ಷಣೆಗಿರೋದು ಒಂದೇ ಒಂದು ಅವತಾರ, ಅದು ಸಂಘ ಶಕ್ತಿ ಕಲಿಯುಗ ಅನ್ನೋ ಮಾತನ್ನ ಶ್ರೀಕೃಷ್ಣ ಪರಮಾತ್ಮ ಉಪದೇಶವಾಗಿ ನಮಗೆ ಕರೆ ಕೊಟ್ರು. ಸಂಘಟಿತ ಬಲ, ಹಿಂದೂಗಳು ಸಂಘಟಿತರಾಗಿ ಬಂದಾಗ ಮಾತ್ರ ಧರ್ಮ ರಕ್ಷಣೆ. ಅದಕ್ಕೆ ಅಲ್ವ ಬಸವಣ್ಣನವರು ಅಷ್ಟೆಲ್ಲ ಕೆಲಸಗಳನ್ನ ಮಾಡಿದ್ರು ಸಂಘಟಿಸ್ಲಿಕ್ಕೋಸ್ಕರ. ಜಾತಿ ಉಪಜಾತಿ ಮತ ಪಂಥಗಳನ್ನು ಮೀರಿದಂತ ಸಂಘಟಿತ ಭಾವದಲ್ಲಿ ಬನ್ರಪ್ಪ ಅಂತ ಬಸವಣ್ಣನವರು ಕೇಳ್ಕೊಂಡ್ರು. ಅವರ ಕೆಲಸಗಳೆಲ್ಲ ಅದೊಂದು ಮುಖ್ಯ ಕಾರ್ಯ, ಸಂಘಟಿಸುವಂತ ಕೆಲಸ. ಇಡೀ ಕಲ್ಯಾಣ ಕ್ರಾಂತಿ ನಿಂತಿದ್ದೇ ಸಂಘಟಿತ ಬಲದ ಆಧಾರದ ಮೇಲೆ. ಆ ಸಂಘಟಿತ ಬಲ ನಮ್ಮಲ್ಲಿ ಬಂದು ಧರ್ಮ ಕಾರ್ಯಕ್ಕೋಸ್ಕರ ನಾವು ಜಾಗೃತರಾಗೋಣ. ನಮ್ಮ ಪರಂಪರೆಯನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ನಮ್ಮ ಮನೆಯಲ್ಲಿರುವಂತ ಮನೆಯವರನ್ನ ಜಾಗೃತಿಗೊಳಿಸಿ. ಮನೆಯನ್ನ ಜಾಗೃತಿಗೊಳಿಸೋದಂದ್ರೆ ಏನು? ಜಗತ್ತು, ದೇಶ, ರಾಜ್ಯ, ಊರು ಜಾಗೃತವಾಗಬೇಕಂದ್ರೆ ಮನೆ ಮನೆ ಜಾಗೃತಿ ಆಗಬೇಕು. ಮನೆ ಮನೆ ಜಾಗೃತಿ ಆಗಬೇಕಂದ್ರೆ ಮನೆಯನ್ನ ಜಾಗೃತಿಗೊಳಿಸುವಂತ ಕೆಲಸ ತಾಯಿಂದ್ರು ಬಿಟ್ರೆ ಇನ್ಯಾರಿಂದಲೂ ಅದು ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಒಬ್ಬ ಹೆಣ್ಣು ಮಗಳು ಮನಸ್ಸು ಮಾಡಿದ್ರೆ ಜಗತ್ತಿನ ಇತಿಹಾಸದಲ್ಲಿ ಏನನ್ನ ಬದಲಾವಣೆ ತರಬಹುದು ಅಂತ ನಾವ್ ಈಗಾಗಲೇ ನೋಡಿದ್ದೀವಿ. ಒಬ್ಬ ಹೆಣ್ಣು ಮಗಳು ಮನಸ್ಸು ಮಾಡಿ ಬಂದ್ರು ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿ ರಾಜ ಮನತನೆಯನ್ನ ಮನೆತನವನ್ನೇ ತೊರೆದು ದೈಹಿಕವಾದಂತ ಎಲ್ಲ ಆಸಕ್ತಿಗಳನ್ನು ಮೀರಿ ನಿಂತು ಬಸವಣ್ಣನವರಿದ್ದಂತ ಅಲ್ಲಮ ಪ್ರಭುಗಳು ಶೂನ್ಯಪೀಠದಲ್ಲಿ ಕೂತಿದ್ದಂತ ಅನುಭವ ಮಂಟಪದಲ್ಲಿ ಬಂದು ನಿಂತರು. ಅಕ್ಕ ಮಹಾದೇವಿಯವರು ಬಂದು ನಿಂತ ಕೂಡಲೇ ಅಲ್ಲಮ ಪ್ರಭುಗಳು ಅಕ್ಕನಿಗೆ ಮಾಡಿದಂತ ಮೊದಲನೇ ಪ್ರಶ್ನೆ, ನಿನ್ನ ಗಂಡನ ಹೆಸರೇನು ತಾಯಿ? ಅಲ್ಲಮ ಪ್ರಭುಗಳಿಗೆ ಎಲ್ಲವೂ ಗೊತ್ತಿದೆ ಸತ್ಯ, ಉಳಿದಂತ ಶರಣರಿಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಮಾಡಿದ ಪ್ರಶ್ನೆ, ನಿನ್ನ ಗಂಡನ ಹೆಸರೇನಮ್ಮ?
ಅಕ್ಕ ಮಹಾದೇವಿ ಏನು ಉತ್ತರ ಕೊಡಬೇಕು ಸ್ವಾಮಿ? ಮೂವತ್ತು ವರ್ಷ ಹರಿಯದ ಯುವತಿ ಅಕ್ಕ ಮಹಾದೇವಿ ಭಕ್ತಿಯ ಪರಾಕಾಷ್ಠೆನಲ್ಲಿ ಎಷ್ಟರ ಮಟ್ಟಿಗೆ ಮುಟ್ಟಿದ್ರು ಅಂತ ನಿಂತು ಘಂಟಾಘೋಷವಾಗಿ ನೂರಾರು ಜನ ಶರಣರ ಮುಂದೆ ವ್ಯಾಸಪೀಠದಲ್ಲಿ ಆ ಶೂನ್ಯ ಪೀಠದಲ್ಲಿ ಕೂತಿದಂತ ಅಲ್ಲಮ ಪ್ರಭುಗಳ ಮುಂದೆ ಘಂಟಾಘೋಷವಾಗಿ ಸಾರ್ತಾರೆ, ಇಹಕ್ಕೊಬ್ಬ ಗಂಡ ಪರಕ್ಕೊಬ್ಬ ಗಂಡನೇ, ಏನಿಗೆ ಚನ್ನ ಮಲ್ಲಿಕಾರ್ಜುನ ಒಬ್ಬರೇ ಗಂಡನಯ್ಯ ಅಂತ. ಅಂತ ಅಕ್ಕ ಮಹಾದೇವಿಯ ತತ್ವವನ್ನ ಪಾಲಿಸಿದಂತ ಅಂತ ಹೆಣ್ಣು ಮಕ್ಕಳನ್ನ ಬೆಳೆಸಿದಂತ ಪರಂಪರೆ ನಮ್ಮದು. ಒಬ್ಬ ಹೆಣ್ಣು ಮಗಳು ಮನಸ್ಸು ಮಾಡಿ ಎಂತೆಂತ ಬದಲಾವಣೆಯನ್ನ ತಂದ್ರು. ಅಷ್ಟು ಮಾತ್ರನಾ, ಆಧ್ಯಾತ್ಮಿಕ ಪರಂಪರೆನಲ್ಲಿ ಬಿಡಿ, ಕ್ಷತ್ರಿಯ ಪರಂಪರೆಯಲ್ಲೂ ಕೂಡ ಏನಕ್ಕೆ ಹೆಮ್ಮೆ ಪಡಬೇಕು ಗೊತ್ತೇ? ಈ ಪರಂಪರೆನಲ್ಲಿ ಒಬ್ಬ ಹೆಣ್ಣು ಮಗಳು ಹುಟ್ಟಿ ಬಂದರು. ಕಚ್ಚೆ ಸೀರೆಯನ್ನು ತೊಟ್ಟು ಕೈಲಿ ಬಿಚ್ಚು ಗತ್ತಿಯನ್ನು ಹಿಡಿದು ಟ್ಯಾಕರೆ ಕತ್ತನ್ನ ಕತ್ತರಿಸಿ ತನ್ನ ಅಗಸಿ ಬಾಗ್ಲಿಗೆ ತನ್ನೇ ತಾಕಿ ತಾಕತ್ತಿದ್ರೆ ನನ್ನ ವಿರುದ್ಧ ಯುದ್ಧಕ್ಕೆ ಬನ್ನಿ ಅಂತ ಬ್ರಿಟಿಷರ ವಿರುದ್ಧ ಗರ್ಜಿಸಿದಂತ ಹಿಂದೂ ಸಿಂಹಿಣಿಯಾಗಿದ್ದಂತ ಕಿತ್ತೂರಿನ ರಾಣಿ ಚೆನ್ನಮ್ಮ ಅಂತ ತಾಯಂದ್ರು ಬೆಳೆದು ಬಂದಂತ ಪರಂಪರೆ ಇದು. ಅಂತ ಹೆಣ್ಣು ಮಕ್ಕಳನ್ನ ತಯಾರಿಸಿದಂತ ಪರಂಪರೆ ನಮ್ಮದು. ಆ ಪರಂಪರೆನಲ್ಲಿ ಬಂದಿರುವಂತ ತಾಯಂದ್ರು ತಾಯಿ ಮನಸ್ಸು ಮಾಡಿದ್ರೆ ಏನನ್ನು ಬೇಕಾದ್ರೂ ಬದಲಾವಣೆ ತರಬೇಕು. ಬದಲಾವಣೆ ತರಬೇಕಂದ್ರೆ ಅಕ್ಕ ಮಹಾದೇವಿ ಅಂತ ಆಗೋದು ನಮ್ಮಿಂದ ಸಾಧ್ಯ ಇಲ್ಲ, ಕಿತ್ತೂರಿನ ರಾಣಿ ಚೆನ್ನಮ್ಮನಂತೆ ಆಗುವುದು ಸಾಧ್ಯ ಇಲ್ಲ, ಬೆಳವಡಿ ಮಲ್ಲಮ್ಮನಂತೆ ಆಗುವುದು ಸಾಧ್ಯ ಇಲ್ಲ, ಒನಕೆ ಓಬವ್ವನಂತೆ ಆಗುವುದು ಸಾಧ್ಯ ಇಲ್ಲ. ಏನ್ ಮಾಡ್ಬೋದಾಗಿದ್ರೆ ಧರ್ಮ ರಕ್ಷಣೆ ಮಾಡಬೇಕಾದ್ರೆ ನಿಮ್ಮ ಮನೆ ಜಾಗೃತಿಗೊಳಿಸಿ, ಮನೆಯಲ್ಲಿರುವಂತ ಮಕ್ಕಳನ್ನ ಜಾಗೃತಿಗೊಳಿಸಿ. ಧರ್ಮ ಉಳಿಯೋದು ಯಾರಿಂದ? ಮುಂದಿನ ಪೀಳಿಗೆಯಿಂದ. ಮನೆಯಲ್ಲಿರುವಂತ ಮಕ್ಕಳು, ನಮ್ಮ ಪೂರ್ವಿಕರು ಶಾಸ್ತ್ರಗಳಲ್ಲೇ ಒಂದು ಮಾತನ್ನು ಹೇಳಿದ್ದಾರೆ, ವರಮ್ಮೇಕಂ ಗುಣಿಪುತ್ರ ನಚಮೂರ್ಖ ಶತೈರಪಿ. ಧರ್ಮ ರಕ್ಷಣೆ ಆಗಬೇಕಂದ್ರೆ ಮನ್ನಲ್ಲಿ ಇಪ್ಪತ್ತಿಪ್ಪತ್ತು ಜನ ಮಕ್ಕಳು ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒಂದೇ ಒಂದು ಮಗು ಮನ್ನಲ್ಲಿದೆಯಲ್ಲ, ಆ ಒಂದು ಮಗುವನ್ನ ನೈಜ ಹಿಂದುವಾಗಿ ತಯಾರು ಮಾಡಿ ಸಾಕು, ಆ ಒಂದು ಮಗುವಿಂದ ಧರ್ಮ ರಕ್ಷಣೆ ಆಗತ್ತೆ. ಮನ್ನಲ್ಲಿರುವಂತ ಮಕ್ಕಳನ್ನ ಜಾಗೃತಿಗೊಳಿಸಿ ಸಾಕು, ಧರ್ಮ ಜಾಗೃತಿ. ಮನೆಯ ಮಕ್ಕಳಲ್ಲಿ ಜಾಗೃತಿ, ರಾಮರ ಜಾಗೃತಿ, ಬಸವಣ್ಣನವರ ಜಾಗೃತಿ, ಕೃಷ್ಣರ ಜಾಗೃತಿ ಎಷ್ಟರ ಮಟ್ಟಿಗೆ ಬಂದಿರಬೇಕು. ಮುಂದೊಂದು ದಿನ ನಮ್ಮ ಧರ್ಮವನ್ನ ವಿರೋಧಿಸುವಂತ ಈ ಬುದ್ಧಿಯೇ ಜೀವನ ಅಂತ ಅನ್ಕೊಂಡಿರುವಂತ ಬುದ್ಧಿಜೀವಿಗಳು ಯಾರಾದ್ರೂ ನಮ್ಮ ಮಕ್ಕಳ ಮುಂದೆ ನಿಂತ್ಕೊಂಡು, ನೀವು ರಾಮರನ್ನ ಆರಾಧಿಸ್ತೀರಾ, ಕೃಷ್ಣರನ್ನ ಆರಾಧಿಸ್ತೀರಾ, ಆದ್ರೆ ರಾಮ ಕೃಷ್ಣರೆಲ್ಲ ಕಾಲ್ಪನಿಕ ಅಲ್ವಾ? ನಿಮ್ಮ ದೇವರೆಲ್ಲ ಕಾಲ್ಪನಿಕ ಅಲ್ವಾ? ನಿಜವಾಗ್ಲೂ ಆ ದೇವರುಗಳಿದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಅಂತ ಪ್ರಶ್ನೆ ಮಾಡಿದ್ರೆ, ದುರಾದೃಷ್ಟವಶಾತ್ ಇದು ಮುಂದೆ ಬರುವ ಪ್ರಶ್ನೆ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಈಗಾಗಲೇ ಹುಟ್ಕೊಂಡಿರುವಂತ ಪ್ರಶ್ನೆ. ಕೋರ್ಟ್ನಲ್ಲಿ ನಿಂತು ಕಪಿಲ್ ಸಿಬಲ್ ಎಂಬ ವಕೀಲರು ಕೋರ್ಟ್ನಲ್ಲಿ ನಿಂತು ಪ್ರಶ್ನೆ ಮಾಡ್ತಾರೆ, ರಾಮರಿಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ಹಿಂದೂಗಳ ಹತ್ರ ಏನು ಸಾಕ್ಷಿ ಇದೆ ಅಂತ. ನಮ್ ದೌರ್ಭಾಗ್ಯ, ನಮ್ ದೇಶದಲ್ಲಿ ಒಂದೇ ಜನ ಹುಟ್ಕೊಂಡಿದ್ದಾರೆ ನಮ್ಮ ಶ್ರೀರಾಮಚಂದ್ರ ಅಸ್ತಿತ್ವಕ್ಕೆ ಪ್ರಶ್ನೆ ಚಿಹ್ನೆಯನ್ನ ಹಾಕುವಂತವ್ರು. ಈ ಪ್ರಶ್ನೆಗಳ ಅಕಸ್ಮಾತ್ ಮುಂದೆ ನಮ್ಮನೆ ಬಾಗಿಲಿಗೆ ಬಂದು ನಮ್ಮ ಮನೆ ಮಕ್ಕಳ ಮುಂದೆ ಯಾರಾದ್ರೂ ರಾಮರ ಅಸ್ತಿತ್ವಕ್ಕೆ ಪ್ರಶ್ನೆ ಹಾಕಿದ್ರೆ ನಮ್ಮ ಮಕ್ಕಳಲ್ಲಿ ಎಷ್ಟು ಧರ್ಮ ಜಾಗೃತಿ ಬಂದಿರಬೇಕಂದ್ರೆ, ಈ ಧರ್ಮದ ಒಂದೊಂದು ಮಗು ಎದೆ ಉಬ್ಬಿಸ್ಕೊಂಡೆ ಎದೆ ತಟ್ಕೊಂಡು ಉತ್ತರ ಕೊಡಬೇಕು. ರಾಮರ ಅಸ್ತಿತ್ವಕ್ಕೆ ಮಾತ್ರ ಅಲ್ಲಪ್ಪ, ಇಡೀ ಶ್ರೀರಾಮಚಂದ್ರರ ವಂಶ ವೃಕ್ಷದ ಅಸ್ತಿತ್ವಕ್ಕೆ ನಾನು ಸಾಕ್ಷಿಯನ್ನು ಕೊಡಬಲ್ಲೆ. ನಮ್ಮ ಮಕ್ಕಳ ಬಾಯಿಂದ ಬರಬೇಕು, ಶ್ರೀರಾಮಚಂದ್ರರ ದಯೆಯಿಂದ, ಭಕ್ತಾಗ್ರಣ್ಯದ ಮಾರುತಿಯ ದಯೆಯಿಂದ.
ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಭೃದು, ಭೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶು.